ಒಂದು ಕಂಪ್ಲೇಂಟ್ ಕೊಡ್ತಾನೆ ಬೆಂಗಳೂರು ಸಿಟಿನಲ್ಲಿ,
ಎಲ್ಲ ಆಮೇಲಿಂದ ಆಯ್ತು ಬಿಡಿ.
ಅದು ಕೂಡ ರಿಜಿಸ್ಟರ್ ಆಗುತ್ತೆ. ಯಾಕೆ ನಾವು ಓದ್ದೆ ಅಂತಂದ್ರೆ ಅದನ್ನ 6 ಜನ ಮೇಲೆ ಕೊಡ್ತಾರೆ. ಸುಚಿಸ್ಮಿತಾ ರಾಹುಲ್ ಮೇಲೆ ಸೇರಿಸಿ ಇನ್ನೂ 5 ಜನ ಬ್ಯಾಂಕ್ನ ಅಧಿಕಾರಿಗಳ ಮೇಲೆ ಕೊಡ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಹಣ ಆಮೇಲೆ ಇವರು ನಿನ್ನೆ ವಿಜೇಂದ್ರ ಅವರು ಹೇಳಿದ್ರು, ವಿಜೇಂದ್ರ ಹೇಳಿದ್ರು, ಈ ಕಂಪ್ಲೇಂಟ್ ಆದದ್ದು 27ನೇ ತಾರೀಕು, 28ನೇ ತಾರೀಕು ರಾಜಶೇಖರ್ ಕೊಟ್ಟಂತ FIR ಆಯ್ತು. ಇದು 27ನೇ ತಾರೀಕು ಆಯ್ತು FIR. ಆಮೇಲೆ ಇವರು ಮಹೇಶ ಅನ್ನೋರು ಕಂಪ್ಲೇಂಟ್ ಕೊಟ್ಟಿದ್ದು 3/6/25. ಅಂದ್ರೆ ಯಾವ್ದು ಮೊದಲು ಕೊಟ್ಟದ್ದು? 27 3 ವಾರ. ಇವರು ಬ್ಯಾಂಕ್ನವರು CBIಗೆ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಬಹಳ ದೊಡ್ಡದಿದೆ ಕಂಪ್ಲೇಂಟು, ಆದ್ರೂ ಓದ್ತೀನಿ ನಾನು ಇದನ್ನ. ಡೆತ್ ನೋಟ್ ಓದ್ಲ ಪೂರಾ?
ಆಯ್ತು, ಮತ್ತೆ ನೋಡ.
ಡೆತ್ ನೋಟ್ ಪೂರ ಓದ್ಲೇನ್ರಿ?
ಆಯ್ತು, ಈಗ ಮತ್ತೆ ನೀವು ಕ್ಲಾರಿಫಿಕೇಶನ್ ಇದೆಯೇನ್?
ನೋಡ್ರಿ, ಯಾಕಿದ್ರ ಮುಚ್ಚಿಡ್ಲಾಕತ್ತೀರಿ?
ಯಾವ್ದು ಮುಚ್ಚಿದ್ದಾರೆ?
ನೇರವಾಗಿನೇ ಅವರು ಚಂದ್ರಶೇಖರ್ ಹೇಳ್ತಾನೆ,
ಏ ಅಶೋಕ ಓದ್ದದ್ರೆ ಪೂರ ಓದ್ದನ, ಓದ್ಲಿಲ್ಲ ಪೂರ.
ಅದೇನೆ ಅದೇ
ಅಶೋಕ ಪೂರ ಓದಿದ್ದಾರೆ, ಅಶೋಕ ಅವರು ಪೂರ ಓದಿದ್ದಾರೆ,
ಮತ್ತೆ ನೀವು ಅದನ್ನೇ ಮುಚ್ಚಿಟ್ಟು
ನೀವು
ನಾನು ಬಿಟ್ಟಿದ್ದೀನಿ
ಅದನ್ನ ಅಷ್ಟೇ ನೀವು ಬಿಟ್ಟು ಹೇಳ್ತಾ ಇದ್ದೀರಿ.
ಮೌಖಿಕ ಆದೇಶ ಅಂತ ಹೇಳಿ
ಅಲ್ವಾ? ಪೂರ ನೀವು ಓದ್ಲಿಲ್ವೇನ್ರಿ?
ಸಚಿವರ ಮೌಖಿಕ ಆದೇಶ ಹಾಗೂ ವಾಲ್ಮೀಕಿ
ನೀವ್ಯಾಕೆ ಕೈ ಬಿಡ್ತೀರಿ?
ಇಲ್ಲ ಇಲ್ಲ, ಹಂಗ್ ಲೆಕ್ಕ ಹಾಕಿದ್ರೆ ನೀವು ಪದ್ಮನಾಭ ಮತ್ತು ಪರಶುರಾಮ ಮಾತಾಡ್ಕೊಂಡಿದ್ದಾನಲ್ಲ, ಅದರಲ್ಲಿ ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ,
ನಿಗಮ ಮಂಡಳಿ ಅಧ್ಯಕ್ಷರು ಎರಡು ಹೆಸರುಗಳು ಇಲ್ಲಿ ಉಲ್ಲೇಖ ಮಾಡ್ಯಾರೆ. ಆದ್ರೆ ಮುಖ್ಯಮಂತ್ರಿಗಳು ಇಡೀ ಸದನವನ್ನ ತಪ್ಪಾಲಿಗೆಳಿತಾ ಇದ್ದಾರೆ. ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು
ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ.
ಅದನ್ನ ಓದಿ ಹೇಳಿದಾರಲ್ಲ,
ಡೆತ್ ನೋಟ್ನಲ್ಲಿ ಐತ್ರಿ ಅಧ್ಯಕ್ಷರೇ.
ಇದನ್ನು ಓದ್ಲಿಲ್ಲ.
ಅಲ್ಲಿಂದ ಕೊನೆಗೆ ಅಧ್ಯಕ್ಷರು ಐತಿ ನೋಡ್ರಿ. 24/5/2024 ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಯಪಡಿಸಲಾಗಿ ಅವರು ಇನ್ನೂ 2-3 ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ನಂತರ ನಿರ್ಣಯ ಮಾಡೋದು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅವರು ನಿನ್ನೆ ಹೇಳಿದ ಮೊನ್ನೆ ನಾನು ಯಾಕೆ ಓದ್ಲಿಲ್ಲ ಅಂತಂದ್ರೆ, ಬೇಕಾದ್ರೆ ಓದ್ತೀನಿ, ಅದು ಇದೆ ನನಗೆ
ಅಧ್ಯಕ್ಷರ ಹೆಸರು ಇದೆ ಅಧ್ಯಕ್ಷರೇ, ಸಚಿವರ ಮೌಖಿಕ ಆದೇಶ ಎರಡೂ ಇದೆ ಅದರೊಳಗೆ. ಆದ್ರೆ ಮುಖ್ಯಮಂತ್ರಿಗಳು
ಬೇಡ ಈಗ.
ಡೆತ್ ನೋಟ್ ಇದೆ ಇಲ್ಲಿ.
ಇಡೀ
ಆಯ್ತು, ಅದು ಡೆತ್ ನೋಟ್ ಡೆತ್ ನೋಟ್ ಆಗಿ ಎಲ್ಲ ಎನ್ಕ್ವೈರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಟ್ ಅವ್ರ ಜನ ಆದ್ರೂ ತಿದ್ಲಿಕ್ಕೆ ಆಗುದಿಲ್ಲ, ಹಾಗೆ
ತಪ್ಪು ಹಾದಿಗಳಂತ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಓದೇ ಬಿಡ್ತೀನಿ ಡೆತ್ ನೋಟ್ ಎಲ್ಲ ಪೂರ.
ಇರ್ತದೆ.
ಈಗ ನಮಗ್ ಗೊತ್ತಿಲ್ಲ, ಇದನ್ನೆಲ್ಲ ಕೈ ಬಿಟ್ಟು
ಆಯ್ತಲ್ಲ, ಈಗ ಕೂತ್ಕೊಳ್ಳಿ.
ನೋಡಿ ಮಾನ್ಯ ಅಧ್ಯಕ್ಷರೇ,
ಕೈ ಬಿಟ್ಟು ಮಾತಾಡುವಾಗ
ಈಗ ನೀವು ಕೂತ್ಕೊಳ್ಳಿ, ಈಗ ಉತ್ತರ ಕೊಡ್ಲಿಕ್ಕೆ ನೀವು ಎದ್ದು ನಿಂತ್ರೆ ಆಗ್ತದಾ?
ಈ ತರ ಮಧ್ಯ ಮಧ್ಯೆ ಹೆಂಗೆ ಏನ್ರಿ ನೀವು ಮಿನಿಸ್ಟರ್ ಆಗಿದ್ದವರು?
ಇನ್ವೆಸ್ಟಿಗೇಷನ್ ಆಗುವಾಗ ಯಾವ್ದು ರೆಕಾರ್ಡ್ ಏನ್ ಮಾಡ್ಲಿಕ್ಕೆ ಅದು
ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು.
ಏನು ಮಾಹಿತಿ ಕೊಡ್ಬೇಡಿ, ಕೂತ್ಕೊಳ್ರಿ.
ಅಲ್ಲಿ ಇರ್ತದೆ, ಹಾಗೆ ಇರ್ತದೆ ಅದಕ್ಕೆ.
ನನಗೆ ಗೊತ್ತಿದೆ ಮಾಹಿತಿ ಎಲ್ಲ ನನಗೆ ಗೊತ್ತಿದೆ, ಕೂತ್ಕೊಳ್ಳಿ.
ಖಂಡಿತ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಸದನಕ್ಕೆ.
ನೀವು
ನೀವೊಬ್ಬ
ಆಯ್ತು, ಈಗ
ಹೇಳುವಾಗ ಹೇಳ್ಬೇಕಾಗಿತ್ತು ಮಾಹಿತಿನೆಲ್ಲ, ಕೂತ್ಕೊಳ್ಳಿ.
ಹಿರಿಯ ಸದಸ್ಯರಾಗಿ ಇದಲ್ಲ, ಅವನ ಸಾವಿನ ಇದ್ರ ಮೇಲೆ ಆಟ
ಇಲ್ಲ, ಆಗಲ್ಲ. I don't
ಮತ್ತೆ Jnanendra
I am not
ಸರ್ಕಾರ
ಬಸ್ಸು
I am not
ಇಲ್ಲ. ನೀವು
ಆಯ್ತು, ನೀವು ಕೂತ್ಕೊಳ್ಳಿ. ಈಗ ಏನಿದ್ರು ಕೂಡ ಎನ್ಕ್ವೈರಿ ನಡೀತಾ ಇದೆ ಇದರಲ್ಲಿ.
ಉತ್ತರ ಕೇಳಕ್ ಇಂಟ್ರೆಸ್ಟ್ ಇಲ್ಲದೆ ಓದ್ತೀನಿ.
ನೀವು ಸರಿಯಾಗೋದಿಲ್ಲ ಇದು.
ಉತ್ತರ ಬೇಡ
ಯಾವ ರೀತಿ ಆಗ್ತದೆ ಹಾಗಾದ್ರೆ?
ಡೆತ್ ನೋಟ್ ಚೇಂಜ್ ಮಾಡಿದ್ರು.
You do not want.
ಆಯ್ತು, ರೆಕಾರ್ಡ್ ಅಲ್ಲಿ ಇರ್ತದಲ್ಲ, ಅದು ನೀವು ತಿನ್ಲಿಕ್ಕೆ ಆಗ್ತದೆ ಯಾರಿಗಾದ್ರು? ಯಾಕೆ ತಿನ್ಲಿಕ್ಕೆ ಆಗ್ತದೆ? ಈಗ ನೀವು ಡಿಸ್ಟರ್ಬ್ ಯಾಕೆ ಮಾಡ್ತೀರಿ?
ತಪ್ಪಾಗಿ ನೀವು ಯಾರು?
ನೀವು ಕೂತ್ಕೊಳ್ಳ ಇದನ್ನು.
ಮುಖ್ಯಮಂತ್ರಿ ಮಾತಾಡ್ಬೇಕಾದ್ರೆ ಏನ್ರಿ ನಿಮ್ದೆಲ್ಲ?
ಎಲ್ಲ ಕಂಪ್ಲೇಂಟ್ ಪೂರ ಓದಕ್ಕಾಗುತ್ತಾ?
ನಾನು ಈಗ ನಿಮ್ for your benefit of the opposition parties, I am going to read out the entire death note.
ಮುಖ್ಯಮಂತ್ರಿಗಳು ಉತ್ತರ ಆಯ್ತು,
Okay. Chandrashekhar P ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ.
ಈಗ ಓದ್ತಾರೆ, ಆಯ್ತು, ಕೂತ್ಕೊಳ್ಳಿ, ಫುಲ್ ಆಗಿ ಓದ್ತಾರಲ್ಲ, ಆಯ್ತು. ಈಗ
ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ.
ಈಗ ಕೇಳಿ, ಈಗ ಓದಿ. ಈಗ
ಒಬ್ಬ ಹಿರಿಯ
ಎ ಜಿ ಪದ್ಮನಾಭ
ಅಲ್ಲ, ಈಗ ಓದ್ತಾನೆ ಕೇಳಿ ಅಲ್ಲ, ಇಡೀ
ಮಾತಾಡ್ಲಿ, ಕೂತ್ಕೊಳ್ರಿ.
ಬೆಂಗಳೂರು ಅವರ ಸಂಗಡಿಗರು, ಶ್ರೀ ಪರಶುರಾಮ ದುರ್ಗಣ್ಣನವರ ಲೆಕ್ಕಾಧಿಕಾರಿಗಳು,
ಅದನ್ನು ಓದ್ತಾನೆ ಕೇಳಿ. ಈಗ ನೀವು ಏನ್ ಅರ್ಥ ಆಗ್ತದೆ?
ಇದು ಅಕ್ಷಮ್ಯ ಅಪರಾಧ.
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಶ್ರೀಮತಿ ಸುಚಿಸ್ಮಿತಾ ರೌಲ್ ಮುಖ್ಯ ಸಹವ್ಯವಸ್ಥಾಪಕರು, Union Bank
ಒಬ್ಬ ಮನುಷ್ಯನ ಸಾವಿನ ದೊಡ್ಡಗೆ ಚೆಲ್ಲಾಟ.
ಅದು ಈಗ reply ಆದ ನಂತರ ಕೇಳಿ, ನೀವು ರಿಪ್ಲೈ ಆದ ನಂತರ ಕೇಳಿ.
of India, MG ರಸ್ತೆ ಶಾಖೆ, ಬೆಂಗಳೂರು. ಇತ್ತೀಚೆಗೆ ಮಾರ್ಚ್ 24ರ ಮಹಡಿಯಲ್ಲಿ ಕಡ್ಡಾಯವಾಗಿ Union Bank of India, Vasant Nagar ಶಾಖೆ, ಬೆಂಗಳೂರು ಬ್ಯಾಂಕ್.
ಎದ್ದದ ಕೂತ್ಕೊಳ್ಳಿ ಈಗ.
ನಾನು ಓದ್ತಾ ಇದ್ದೀನಲ್ರಿ, ಬೇಡ ನಿಮ್ಗೆ.
ನೋಡ್ರಿ,
ಅದೇ ಓದ್ತಾ ಇದ್ದೀನಲ್ರಿ.
ಆಯ್ತು, ಈಗ ಓದ್ದಾಯ್ತಲ್ಲ,
ಸಚಿವರ ಮೌಖಿಕ
ಇವ್ರಿಗೆ ಕೇಳಕ್ ಆಸಕ್ತಿ ಅಂತ ಮಾನ್ಯ ಅಧ್ಯಕ್ಷ ಇವ್ರು ಕುಳ್ಳಿಸ್ತಾ
ಆಯ್ತು.
ಇಲ್ಲ
ಇದ್ರೆ
ಅಲ್ಲ, ನೀವು ಕೂತ್ಕೊಳ್ಳಲ್ಲ, ಈಗ ನೀವು ಕೂತ್ಕೊಳ್ಬೇಕಲ್ಲ.
ದಾಖಲೆ ಇದೆ. ಆ ಸಚಿವರು ಯಾಕಿದ್ರು ಮತ್ತೆ ಅಧ್ಯಕ್ಷರ ಎರಡು
ಗೆದ್ದವರೇ ಸುಮ್ಮನೆ ಎದ್ದು ನಿಂತು ಮಾತ್ರ ಆಗುದಿಲ್ಲ.
ಇವ್ರಿಗೆ ಸತ್ಯ
ಡೆತ್ ನೋಟಲ್ಲಿದ್ದದನ್ನ
ಈಗ ನೀವು ಅಲ್ಲಿ ಕೂತ್ಕೊಳ್ಳಿ.
ಹೇಳ್ಬಿಟ್ರೆ ನಿಮ್ಗೆ ತಡ್ಕೊಳಕ್ಕಾಗಲ್ಲ.
ಈಗ ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ, ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಳ್ಳಿ.
ಸತ್ಯ ಹೇಳಕ್ಕಾಗಲ್ಲ ನಿಮ್ಗೆ. ಏನ್ ನೀವ್ ಹೇಳ್ದ ಕೇಳ್ಕೊಂಡು ಹೋಗುತ್ತೆ ಸರ್ಕಾರ ಇರೋದು.
ಆಯ್ತು, ಉತ್ತರ ಕೊಡಿ, ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ ಏನ್ ಬೇಕಾದ್ರೂ ಕೂಡ.
ಕ್ಲಾರಿಫಿಕೇಶನ್ ಬೇಡ,
ಬೇಡ ಅಂತ ಹೇಳಿದ್ರೆ ಎಲ್ಲ ಉತ್ತರ ಬರ್ಲಿ, ನೀವು ಮಾತಾಡಲಿಕ್ಕೆ ಆಗ್ತದ?
ಕ್ಲಾರಿಫಿಕೇಶನ್ ಬೇಕಾಗಿಲ್ಲ, ಸತ್ಯ ಬೇಕಾಗಿದೆ. ನಮಗೆ ಕ್ಲಾರಿಫಿಕೇಶನ್ ಬೇಕಾಗಿಲ್ಲ, ಸತ್ಯ ಬೇಕಾಗಿದೆ,
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಉತ್ತರ. ಅವರ ಸುಮ್ಮನೆ ಕೊಡ್ಲಿಕ್ಕೆ ಹೇಳಿ.
ನೀವು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸತ್ಯ ಬೇಕಾಗಿದೆ.
ನಿಮ್ಗೆ ಸರಿಯಾದ ಉತ್ತರ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಅವರನ್ನು.
ಅಧ್ಯಕ್ಷರೇ, ಸತ್ಯ ಬೇಕಾಗಿದೆ.
ಡೆತ್ ನೋಟ್ ಮತ್ತೆ ಫೋನ್ ಕಾನ್ವರ್ಸೇಷನ್
I don't afraid of you.
ಆಯ್ತು, ನೀವು
ಎರಡನ್ನೂ
I don't afraid
ಕೂತ್ಕೊಳ್ಳಿಕ್ಕೆ ಉತ್ತರ ಬರ್ಲಿ. ನೀವು ಕೂತ್ಕೊಳ್ಳಿಕ್ಕೆ ಹೇಳಿ ಅವರಿಗೆ, ನಿಮ್ಮವ್ರಿಗೆ ಕೂತ್ಕೊಳ್ಳಿಕ್ಕೆ ಹೇಳಿ.
ಅದೇ ಓದ್ತೀನಲ್ಲ ನಾನು.
ಇಡೀ ಪ್ರಕರಣ
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್. ಅವ್ರಿಗೆ ಯಾವ್ದು ಬೇಕೋ ನೋಡ್ಬಿಟ್ಟು
ಈಗ ಓದ್ತಾರಲ್ಲ ಬೇಕಾದ್ರೆ ನಿಮ್ಗೆ.
ಅದು ಮತ್ತು ಫೋನ್ ಕಾನ್ವರ್ಸೇಷನ್ ಹೇಳ್ತೀನಿ ಅಂತ ಹೇಳಿ ಅವೆರಡು ಓದ್ಬಿಡ್ಲಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿ ನೋಡುವ.
ಎರಡು ಓದ್ಲಿ.
ನೀವೆಲ್ಲರೂ ಕೂತ್ಕೊಳ್ಳಿ.
ಸತ್ಯ ಯಾಕೆ ಮುಚ್ಚಿ
ಈಗ ಅದನ್ನು ನೋಡಿ, ಅನಗತ್ಯವಾಗಿ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ.
ನಾಲ್ಕು ಜನರು ಅವ್ರು ಆಮೇಲೆ ಹೇಳಿರೋದು ಬೇರೆ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಇದೆ. ಡೆತ್ ನೋಟ್ ನಲ್ಲಿ ಒಂದ್ಸಲ ನೋಡ್ಕೊಳ್ಳಿ ಸರ್. ಡೆತ್ ನೋಟ್ ನಲ್ಲಿ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಮೌಖಿಕವಾಗಿ ಹೇಳಿದಾರೆ ಅಂತ ಇದೆ.
ಈಗ ಉತ್ತರ ಬರಲಿ, ಮತ್ತೆ ನೀವು ಹೇಳಿ. ಉತ್ತರ ಬರೋ ಮುಂಚೆ ಏನಾಗ್ತಾ ಇದಕ್ಕೆ? ಉತ್ತರ ಬರೋ ಮುಂಚೆ ಹೇಗೆ ಮಾತಾಡ್ತೀರಿ ನೀವು?
ಡೆತ್ ನೋಟು ಪೂರ್ಣ ಪ್ರಮಾಣದಲ್ಲಿ ಓದ್ಲಿಕ್ಕೆ ತಯಾರಿಲ್ಲ ಸಚಿವರು.
ಉತ್ತರ ಆಯ್ತು, ಈಗ ಉತ್ತರ ಹೇಳಿ.
ವಾಲ್ಮೀಕಿ ಅಧ್ಯಕ್ಷ ಎರಡನ್ನೂ ಮುಚ್ಚಿ ಹಾಕೋ ಕೆಲಸ
ಉತ್ತರ ನೋಡಿ, ಅಲ್ಲಿ ಡಾಕ್ಯುಮೆಂಟ್ ಅದು ಹಾಗೆ ಇರ್ತದೆ, ಅದನ್ನ ಯಾರು ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ನಿಮ್ಗೆ ಗೊತ್ತಾಗ್ಬೇಕು.
ಈಗ CBI SIT ತನಿಖೆ ನಡೀತಾ ಇದೆ, ತನಿಖೆ ನಡೀಲಿ.
ನೀವು ಉತ್ತರ ಕೇಳಕ್ಕಾಗದೆ ಹೋದ್ರೆ ಇಲ್ಲ ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ.
ಈಗ ಇಲ್ಲಿ ಉತ್ತರ ಕೇಳಿ ಫಸ್ಟ್ ಏನಂತ ಹೇಳಿ. ಉತ್ತರ ಕೊಡ್ಬೇಕಲ್ಲ, ಈಗ ಉತ್ತರ ಕೇಳಿ ನೀವು.
ನಾವು ಸಾಧ್ಯನೇ ಇಲ್ಲ.
ಫೋನ್ ಕಾನ್ವರ್ಸೇಷನ್ ಕೊಡ್ರಿ.
ಮುಖ್ಯಮಂತ್ರಿಗಳು
ಅಲ್ಲ, ನೀವು ಉತ್ತರ ಕೇಳಿದ್ರೆ ಹೇಗೆ?
ಅಲ್ಲ ಅಧ್ಯಕ್ಷರೇ, ಅದನ್ನ ಮುಚ್ಚಾಕೋ ಕೆಲಸ ಮಾಡ್ತಾ ಇದ್ದಾರೆ. ನೋಡ್ರಿ, ನೇರವಾಗಿ ಸಚಿವರು, ಮಾನ್ಯ ಸಚಿವರ ಮೌಖಿಕವಾಗಿ
ಅದೆಲ್ಲ ಮೊನ್ನೆ ಹೇಳಿದ್ರಲ್ಲ, ಎಲ್ಲ ಕೇಳಿದಿರಿ ತಾವು, ತಾವೆಲ್ಲ ಕೂಡ ಕೇಳಿದ್ದೀರಿ,
ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು ಸೂಚಿಸಿದ್ದಾರೆ.
ತಾವೆಲ್ಲ ಕೂಡ ವಿಚಾರ. ಅಲ್ಲ, ಉತ್ತರ ಕೊಡ್ತಾ ಇದ್ದಾನೆ, ಓದ್ತಾ ಇದ್ದಾರಲ್ಲ ಈಗ.
ಡೆತ್ ನೋಟ್ ಇದೆ ಅಧ್ಯಕ್ಷರೇ, ಅಧ್ಯಕ್ಷರೇ, ಅದು ಡೆತ್ ನೋಟ್ ಇದೆ. ಇದು
ಸ್ವಾಮಿ, ಅವರು ಮಾನ್ಯ
ಉತ್ತರ ಕೊಡಕ್ಕೆ ಬಿಡ್ತಾ ಇಲ್ಲ.
ತಪ್ಪನ್ನು ಕೇಳ್ತಾ ಇದ್ದಾರೆ.
ಅಧ್ಯಕ್ಷ,
ಆಗಿದೆ ಆಗಿದೆ ಆಗಿದೆ.
ಅಧ್ಯಕ್ಷ, ಮಾನ್ಯ ಅಧ್ಯಕ್ಷ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ.
ಡೆತ್ ನೋಟನ್ನ ಓದೋದಕ್ಕೆ ಅವರು ಸಿದ್ಧರಾಗಿದ್ದಾರೆ. FIR ಓದಿದ್ರು, FIR ನಲ್ಲಿ ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ.
ಅವ್ರ
ಅಲ್ಲ, ಯಾರು ಮಾಡ್ತಾರೆ?
ಆ ತಪ್ಪನ್ನ ಸರಿಪಡಿಸಿಕೊಳ್ಳೋದ್ರ ಬದಲಾಗಿ ತಾವು ಈ ಗಲಾಟೆ ಮಾಡೋ ದಾರಿ ಹುಡುಕ್ತಾ ಇದ್ದಾರೆ ಮಾತ್ರ.
ಅಧ್ಯಕ್ಷ, ಅಧ್ಯಕ್ಷ, ಇಲ್ಲಿ ಡೆತ್ ನೋಟಿನಲ್ಲಿ ಸಚಿವರು ಅಂತ ಬಂದ ನಂತರ ಸಚಿವರ ಮೇಲೆ FIR ಹಾಕೋದಿಲ್ಲ.
220 ಕೋಟಿ ಐತೆ ಸರ್ಕಾರದಲ್ಲಿ, ಇವರು
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಪ್ರಕರಣವನ್ನ
ನೀವು ಮತ್ತೆ
ಸರ್ಕಾರದಲ್ಲಿ
ಯಾವ
ಮಾತಾಡೋದು
220 ಕೋಟಿ ಅನ್ಯಾಯ ಐತೆ, ದುಡ್ಡು
ಇವ್ರಿಗೆ ಉತ್ತರ ಬೇಡ.
ಮತ್ತೆ
ಸಚಿವ
ಹೊಡೆದಾರೆ.
ಮಾತಾಡೋದು
ಎರಡು ಅಂತ ಡೆತ್ ನೋಟ್ ಅಲ್ಲಿ ಇದೆ.
ಅದನ್ನ ನೀವು ಮತ್ತೆ ಮಾತಾಡೋಕೆ ಇಲ್ಲ.
FIR ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಸರ್ಕಾರ ಈ ಪ್ರಕರಣ ಮುಚ್ಚಾಕ್ತಾ ಇದೆ ಅಂತ ಅರ್ಥ.
ನಾನು
ಏ, ನಾವ್ ಯಾಕೆ ಮುಚ್ಚಾಕಣ?
ಮತ್ತೆ ಯಾಕೆ FIR ಹಾಕ್ತೀರಿ ನೀವು?
We complete FIR
ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ದೀರಿ, ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ದೀರಿ
not going to suppress. ಅವ್ರು ಹೇಳಿದ್ದಾರೆ,
ಹೋಗ್ಲಿಲ್ಲ.
ಪ್ರಕರಣನ.
ತುಂಬಾ ಅಶೋಕ ಎಲ್ಲ ಓದಿದ್ದಾರೆ, ನಾನು ಓದ್ತಾ ಇದ್ದೀನಿ,
FIR ಇದೆಯಲ್ಲ, ಹೆಸರಿದೆಯಲ್ಲ ಅದರಲ್ಲಿ, ಮತ್ತೆ ಹಾಕಿದೆ
ಮೈಕ್ ಹೇಳೋದಿಲ್ಲ, ಏನಾಗಿದೆ ನಿಮಗೆಲ್ಲ?
FIR.
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಸರ್, ಡೆತ್ ನೋಟಲ್ಲಿ
ಈಗ
ನನಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇರೋದನ್ನ ಬಿಡಲ್ಲ ಅಂದ್ರೆ ಏನರ್ಥ?
ಇಲ್ಲ
ಹೋಗೋದಿಲ್ಲ ಅಧ್ಯಕ್ಷ.
ನಾನು ಈಗ ಈ ತರ ಎದ್ದಿದ್ಗೆ ಹೆಂಗೆ?
ಅಲ್ಲ, ಈ ತರ ನೀವು ಎದ್ದು ನಿಂತ್ರೆ ಆಗುದಿಲ್ಲ.
ಡೆತ್
ಈಗ ಡೆತ್ ಅದು ಓದ್ತಾ ಇದ್ದಾರಲ್ಲ, ಮತ್ತೆ ನಿಮ್ಗೆ ಬೇಕಾಗಿ ಉತ್ತರ ಕೊಡ್ಲಿಕ್ಕೆ ಆಗ್ತದ?
ಅಧ್ಯಕ್ಷರನ್ನ ನೀವು ರಕ್ಷಣೆ ಮಾಡ್ತಾ ಇದ್ದೀರಿ ಸರ್.
ಅಧ್ಯಕ್ಷರೇ, ಅವ್ರು ಹೇಳ್ಬೇಕು.
ಡೆತ್ ನೋಟ್ ಅಲ್ಲಿ ಸಚಿವರು ಅಂತ ಇದೆ.
ಸಚಿವ ಮೌಖಿಕವಾಗಿ
ಈಗ ಓದ್ಲಿಕ್ಕೆ ತಾವು ಅವಕಾಶ ಮಾಡಿಕೊಡಿ.
ಇದು ನೀವು
ಈಗ ಅದು ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ನೀವು ಬೊಬ್ಬೆ ಆಗ್ತೀರಿ? ಏನಾಗಿದೆ ನಿಮ್ಗೆಲ್ಲ?
ಓದಿದ್ರೆ ಸರ್,
ತಾವು ಓದಿ,
ಅಲ್ಲಿ ಕೂತಿ, ನೀವು ಅಲ್ಲಿ ಕೊಡಿ, ಅಲ್ಲಿ ಕೂತಿ.
ಈಗ ರೈಟ್ ಟೈಮ್ ಇದೆ.
ಉತ್ತರ ಬೇಕಾಗಿಲ್ಲ,
ಹೋಗೋಣ ಹೋಗೋಣ ಸುರೇಶ್ ಕುಮಾರ್, ಹೋಗೋಣ ಹೋಗೋಣ ಹೋಗೋಣ. ಸುಳ್ಳು ಹೇಳ್ತೀರ
ಉತ್ತರಕ್ಕೆ ಅಂಜಿದ್ದಾರೆ,
ಇಡೀ ಪ್ರಕರಣ ಬೈಕಡ ಧರಣಿ ಧರಣಿ ಒಳಗೆ ಒಳಗೆ ಒಳಗೆ.
ಹೌದು, ಉತ್ತರಕ್ಕೆ ಅಂಜಿದ್ದಾರೆ.
ಸರ್ ಅಧ್ಯಕ್ಷ, ಇಡೀ
ಯಾರು ಸಂಬಂಧಪಟ್ಟಾಗೆ
ಇದಲ್ರಿ,
ನೋಡಿ ಈಗ
ಅವನು ಬರ್ದಿರೋದು ಹ್ಯಾಂಡ್ ರೈಟಿಂಗ್ ನಲ್ಲಿ ಇರೋದು.
ಅದನ್ನು ಸುಳ್ಳು ಅಲ್ಲ, ಡೆತ್ ನೋಟ್ ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ? ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಸುಳ್ಳು ಸುಳ್ಳು ಓದ್ಕೊಂಡು.
ಅಲ್ಲ, ಡೆತ್ ನೋಟ್ ಅನ್ನು ಯಾರಿಗೂ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್ ಅಧ್ಯಕ್ಷ, ಡೆತ್ ನೋಟ್ ನಲ್ಲಿ ಹೆಸರು ಬರೆದಿದ್ದಾರೆ, ಇವ್ರು ಎಫ್ಐಆರ್ ಹಾಕ್ಲಿಕ್ಕೆ ತಯಾರಿಲ್ಲ. ಅಂದ್ರೆ ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ ನಿಮಗೆ?
ಈಗ ನೋಡಿ.
FIR ಅಲ್ಲಿ ಬರೆಯೋದೇ ಇಲ್ಲ ಮಂತ್ರಿ ಹೆಸರು.
ಈಗ ಡೆತ್ ನೋಟ್
ಮಂತ್ರಿ ಅಂತ ಇದ್ದಾರೆ, 34 ಜನ ಇದ್ದಾರೆ.
ನೋಡಿ, ಅದನ್ನು ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರನ್ನ ಒಬ್ಬರ ಹೆಸರು ಬರೀರಿ, ಯಾರ್ದಾನ ಬರೀರಿ ಮಂತ್ರಿ ಹೆಸರು. 34 ಜನ ಇದ್ದಾರೆ ಮಂತ್ರಿ, ಮುಖ್ಯಮಂತ್ರಿ ಬಿಟ್ಬಿಟ್ಟು.
ಈಗ
ಇಟ್ಕೊಡಪ್ಪ ಕಾಪಿ.
ಹರೀಶ್ ಪೂಂಜಾ ಅವರೇ, ಆ ಪ್ಲೇ ಕಾರ್ಡ್ ನೋಡಿ, ನಾನೆಲ್ಲ ಪ್ಲೇ ಕಾರ್ಡ್ ಅನ್ನು ಯೂಸ್ ಮಾಡಬೇಡಿ, ಪ್ಲೇ ಕಾರ್ಡ್ ಅನ್ನು ನಾನು ಯೂಸ್ ಮಾಡಬೇಡ ಹೇಳ್ತಾ ಇದ್ದೇನೆ ಮತ್ತೆ.
ಲೂಟಿ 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 ಲೂಟಿ. ಕಾಂಗ್ರೆಸ್.
ಈಗ ಸದನವನ್ನು 10 ನಿಮಿಷ ಕಾಲ ಮುಂದೂಡಲಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.